ಹಾರಿ ಮ್ಯಾಗ ಹಾರಿ ಇಟ್ಟ ಮೆಣಸಿನಕಾಯಿ ಸಣ್ಣ ಮಾಡ್ತೀರಿ ಗಂಡಾಡವ್ರು?
ಹಾ, ಏನಿಲ್ಲ.
ಕೆಳಗೆ ಒಳ್ಳದು ಹೊತ್ತಂಗಿಲ್ಲ ಅದಕ್ಕೆ.
ಹಾ, ಬೇಕಲ್ಲ ಅದಕ್ಕೆ.
ಒಳ್ಳಿದ್ದಾಗನ ಹಾರಿ ಕೆಲಸ ನಡೀತದ.
ಸಾಲ ಆಗುದ. ಹೌದೌದು.
ಮ ಒಳ್ಳ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತೀರಿ ಮೂರು ಮಂದಿ. ಎದರಾ ಕುಟ್ಟತಿ ಮೆಣಸಿನಕಾಯಿ ಬೇಕಾ ತೆಳಗ ಒಳ್ಳ.
ಹೌದ. ಹೌದು.
ಒಳ್ಳ ಇದ್ದಾಗನ ಒಣಿಕೆ, ಈರಿಕ ಇಲ್ಲ ನಿನಗ ಗಣಿಕೆ.
ಹೌದೌದು. ಹೌದು.
ಸುಮ್ಮನ ಮಾತಾಡ್ಸ್ಕೋಬೇಡ ನನ್ನ ಕಡೆ ಕೆಣಿಕಿ.
ಹೌದ್.
ಬಿದ್ಯುತ್ತ ಬೆಣಿಕಿ ಹಾಕಿ ತಿನಿಕಿ ತಿನಿಕಿ.
ಹೌದು. ಹೌದೌದು.
ತಮ್ಮ ಎಲ್ಲರೇ ಹಚ್ಚಿರ್ಬೇಕು ನೀನು, ಯಾರಿಗರೇ ಮಾತಾಡಿ ಮಾತಾ ಇದು ಬಿಟ್ಟು ಬಿಡು.
ಹೌದು.
ನನ್ನ ಹಾರಿ ದೊಡ್ಡದಂದಿ.
ಹೌದು.
ಈಗ ಸದಾ ದೈವದವ್ರ ಲಿಂಗ ನೋಡ್ರಿ ಯಾವ ಆಕಾರ ಐತಿ.
ಹೆಂಗಾಯ್ತ್ರಿ?
ಲಿಂಗ ಐತಿ ಈಗ ಭೂಮಿ ತಲೆ ಮ್ಯಾಗ.
ಹೌದು.
ಲಿಂಗ ಐತಿ ಯಾವ ಆಕಾರದಾಗ?
ಹೆಂಗಾಯ್ತು?
ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಹಾ, ಜಲಾರಿ ಐತಿ.
ಕೆಳಗ ಯವನಿ ಆಕಾರ ಜಲಾರಿ ಐತಿ ಅನ್ನಲೆ ಮ್ಯಾಗ ಲಿಂಗ ಬಂದ ಗಜಾವುರಿ ಐತಿ.
ಹೌದು.
ಮ ಕೆಳಗ ಜಲಾರಿಗಿನ ಇರ್ಲಿಕ್ಕ ಎಲ್ಲಿ ಇರ್ತಿತ್ತಿದ ಮ್ಯಾಗ ಲಿಂಗ?
ಹೌದ.
ಬೇಕನ ಪ್ರತಿಯೊಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಆಧಾರ.
ಹೌದು.
ನಾ ಆಧಾರ ಇದ್ದಾಗನ ನಿಮ್ಮ ಅಪ್ಪ ಆಗ್ತಾನ ದೂರ.
ಹೌದು.
ಇರ್ಲಿಕ್ಕ ಕೆಲಸ ಇಲ್ಲ.
ಇಲ್ಲ ಇಲ್ಲ.
ಇವನೊಂದು ಗಜ ಚೆಂಡು ಹಿಡಿದು ಓದ ತೋರಿಸುತ್ತಮ್ಮ ಲಿಂಗದ ಬುಡುಕ ಡೋಗಿ ಡೋಗಿಸಿ.
ಹಾ, ಗೊತ್ತಾಗ್ತಾನ.
ಕೆಳಗ ಆಕಾರ ಹಿಡ್ಕೊಲಕ್ ಐತಿ ಲಿಂಗಕ್ಕ.
ಆತೆ.
ಅನಂಟ್ಲೆ ಮ್ಯಾಗ ಲಿಂಗ ಬಂದು ಗಜ ಉರಿಯೋದು ಹೋತಮ್ಮ.
ಹೌದು.
ಮ ಅಲ್ಲೇ ಕೂರ್ಸೇರಿ ಅದನ್ನ ಮೂರು ಮಂದಿ ಟೆಪ್ಪಿಗ್ಯಾಗ ಇಟ್ಕೊಂಡು ತಿರುಗ್ರಿ.
ಏ ಹೋರತಮ್ಮ.
ಅವ್ರು ಒಂದ ಪೆಟ್ಟಿ ಕೋಲಿನ ಸೇರ್ತಾರ್ರಿ ಮೂರು ಮಂದಿ ಹಡ್ದು ಹೆಂಗಸ್ರಗತ್ಲೆ.
ಹೌದು.
ನಿನಗ ಗೊತ್ತಿಲ್ಲ, ಸುಮ್ಮ ಬಾಯಿ ಎಲ್ಲ ನಂದೈತೆ ತಿಳಿ ಸಿಕ್ಕಂಗ ಮಾತಾಡಬೇಡ.
ಹೌದ್.
ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು. ಯಾಕಂದ್ರೆ ದೊಡ್ಡ ದೊಡ್ಡ ದೈವದವ್ರು ಕೂಡ್ಯಾರು, ನಾಲ್ಕು ಮಂದಿ ಹಿರಿಯರು ಕೂಡ್ಯಾರು.
ಹೌದ.
ಈ ಹಾರಿ ಒಳ್ಳ ಒನಕಿ ಇದನ್ನು ಬಿಟ್ಟು ಬಿಡು, ಇದನ್ನು ಬಿಟ್ಟು ಬಿಡು. ಶಾಸ್ತ್ರ ರಾಮಾಯಣಿ ಮಹಾಭಾರತ ಶರೀರ ಶೋಧ ಮಾಡಿ ಪಂಚೀಕರಣಿ ವಿಷಯ ಬಿಡುಗಡೆ ಮಾಡಮಿದ್ದಿ ಮಾಡ.
ಹೌದು.
ನನಗೆ ನೇಗಂಗಿಲ್ಲ ಅಂತ ಹೇಳುವ, ನಿನ್ನೆನ ಕಟ್ಟಿ ಕನಿಕೆ ಹಾಕಂಗಿಲ್ಲ, ನಿನ್ನ ಕಟ್ಟಿ ನಾ ಕನಿಕೆ ಹಾಕಂಗಿಲ್ಲ.
ಇಲ್ಲ. ಹತ್.
ದೈವದವ್ರು ತಾನ ವಿಚಾರ ಮಾಡ್ತಾರ ಅದನ್ನ.
ಹೌದು.
ಸುಮ್ಮ ಹಂಗ ನಮ್ಮ ಹಾರಿ ಬೇಕ್ರಿ, ನಮ್ಮ ಇದು ಬೇಕ್ರಿ. ಹಾರಿ ಕುಟ್ಟತದ ಖರೆ ಯಾವಾಗ ಹಾರಿ ಕುಟ್ಟಬೇಕಾದ್ರು ಈಗ ಹತ್ತು ವರ್ಷದ ಕೂಸಿರ್ತಿ, ಅವಾಗ ಕುಟ್ಟು ತಾಕತ್ತು ನಿನಗೆ ಆಗ್ತತೇನ?
ಯಾವಾಗ? ಹೌದು. ಹಾ, ಏನಿಲ್ಲ.
ಒಯ್ಯ ತುಂಬಬೇಕು ಅದಕ್ಕೆ.
ಹೌದು.
ಒಳಗೆ ಖಾನ ಫ್ಯಾಕ್ಟ್ರಿಯಾಗ ಬರಿ ಆಗಬೇಕು, ನಿನ್ನ ತ್ಯಾಕ ಯಾವಾರ ಬರಬೇಕು, ಆಯ್ತು ಕುಟ್ಲಕ್ಕ ಬರ್ತದಪ್ಪ.
ಹತ್.
ಮತ್ತೊಂದು ಹತ್ತು ವರ್ಷದ ಕೂಸಿ ಕುಟ್ಲಕ್ಕ ಬರ್ತದನ್ರಿ?
ಏನಿಲ್ಲ.
ನೆಟ್ಟಗೆ ಮುಕ್ಳಿ ತೊಳ್ಕೊಳಕ್ ಬರಂಗಿಲ್ಲ ಇವ್ರ ಅಪ್ಪಗ. ಏನು ಕುಟ್ತಾನೆ ಯಾವ ನೀವು ಮೂಲ್ಯಾಗ?
ಇಲ್ಲ. ಹೌದು.
ಅದು ಪಂಚೀಕರಣಿ ಬೇರೆ ಹೇಳ್ತತ್ತಮ್ಮ.
ಹೌದು.
ದೇವ್ರ ದೊಡ್ಡವ ಅಂದಿ, ದೇವ್ರ ದೊಡ್ಡವ ಅಂತ ಹೇಳ್ತಿ ಅಂದ್ರೆ ದೇವರ ದೊಡ್ಡವ ದೇವ್ರ ಜಾಗ ಹುಟ್ಟಿಸ್ಯಾನ ಅಂತ ಹೇಳ್ತಿ.
ಹೌದು. ಹೌದು.
ಮ ಇವನು ಹುಟ್ಟಿಸಿದವ್ರು ಯಾರದಾರ?
ಹೌದು, ಬೇಕಲ್ಲ ಮತ್ತ.
ಇವಂಗೂ ಬೇಕಲ್ಲ ತಾಯಿ ತಂದೆ.
ಹೌದು.
ಅವ ಮಂದಿನ ಹುಟ್ಟಿಸ್ಯಾನ, ಅವನ್ ಯಾರು ಹುಟ್ಟಿಸ್ಯಾರ?
ಹಾ ಹಾ. ಹೌದು, ಬೇಕಲ್ಲ ಮತ್ತ.
ಅವನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಊರ್ ಯಾವ್ದ, ಠಿಕಾಣ ಯಾವ್ದ, ಎಲ್ಲಿದಾನ ಪರಮಾತ್ಮ?
ಹೌದು, ಬೇಕಲ್ಲ. ಹೌದು.
ನಿನಗ ಒಂದ ಮಾತು ಕೇಳೇನೆ, ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನ ಬರ್ತೈತ್ಯೋ ಏನ್?
ಹತ್. ಅಂದ್ರ ಹೌದು.
ನಾವ ಹೇಳುನ ಬಂದ ನಿನಗೆ ಟೇಸಕ್ಕ.
ಹೌದೌದು.
ನೀನು ಆ ನೀರ್ನ್ಯಾವ ಗಂಡ ಹಾಡವ ಅಲ್ಲ, ನನ್ನ ಜೋಡು ಗಡಿನಿ ಆಗಂಗಿಲ್ಲ.
ಹತ್.
ಸುಮ್ಮನೆ ಅರಬಾರ್ದತ್ ಬಿಡ್ಲಾಕತ್ತೀನಿ ಇಷ್ಟ.
ಹೌದು.
ತಮ್ಮ ಅವಂಗೆ ಹೆಂಗಾಗೈತಿ?
ಏನಾಯ್ತ್ರಿ?
ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ರಿ.
ಹಾ ಹಾ.
ಆ ಗಾಡಿ ಬುಡಕ್ಕೆ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹಾ, ನಾಯಿ.
ಆ ನಾಯಿಗೇನು ಸೊಕ್ಕ ಬಂದಿತ್ರಿ ಒಳಗ?
ಹೆಂಗ್ರಿ?
ಆಹಾ, ನಾಯಿ ಎಟ್ಟು ದೊಡ್ಡವ, ನನ್ನ ಮೇಲೆ ಗಾಡಿ ನಡೆದದ.
ಹೌದು, ನಾನಾ
ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ ಡೊಗಿ ಇದು ನಡ್ದೈತಿ ಅನ್ನೋದು.
ಹೌದೌದು.
ಕೆಟ್ಟ ಬ್ಯಾಸ್ಗಿ ಬಿಸಿಲ ಇಟ್ಟು ಸೊಕ್ಕ ಬತ್ರಿ ಕಣದಾಳ ಲಕ್ಷ್ಮಣಗತ್ಲಿ.
ಹೌದು. ಹೌದು.
ನಾ ತೆಳ ಕೂತ್ರ ಗಾಡಿ ನಿಂತು ಬಿಡ್ತತಿ ಅನ್ನೋ ಲ್ಯಾಕಿಗೆ ಬತ್ತು.
ಹೌದು.
ಕೆಟ್ಟ ಬ್ಯಾಸ್ಗಿ ಬಿಸಿಲ ಡಾಂಬರ್ ರೋಡ ತೆಳಕ್ ಕುಯ್ತು ತಮ್ಮ.
ಹೌದೌದು. ಹೌದ್.
ಬಡಿಬಾರ್ದ ಜಾಗನಾಗೆಲ್ಲ ಬಿಸಿಲು ಬಡಿಲಕತ್ತಿ ನೋಡ್ರಿ ಚರರರರರ.
ಹೌದ.
ಮಾ ಓಡಿ ಬಂದ ಗಾಡಿ ಬುಡ್ಕಟ್ಟು ಹೋಗ್ಯದ.
ಹಾ ಹಾ.
ಹಂಗ ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಬಂದ ಡೊಗ್ಗಬೇಕಾಗ್ಯದ.
ಹಾ ಹಾ ಹೌದು.
ನನ್ನ ಶರೀರ ಅನ್ನುವಂಥ ಗಾಡಿ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ಎಲ್ಲೈತಿ ಠಿಕಾಣ?
ಹೌದು.
ಇದು ಆಧ್ಯಾತ್ಮಿಕ ತಮ್ಮ.
ಹೌದು.
ಒಟ್ಟು ಏನೇನು ಕೇಳ ನೋಡ ಜಾಡಿಸಿ ಹೋಗಿರಿ ಮೂರು ಮಂದಿನ.
ಏನಾದ್ರು ಮುಂದ? ಹಾ ಹಾ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರವದು ಯಾವ, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಅಂತಾರ ಮ್ಯಾಲ ಜಂತಾರ ಇದ್ರ ತಂತಾರ.
ಹಾಗೆ ಹಾಗೆ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಅಂತ ಮ್ಯಾಲ ಜಂತಾರ ಇದ್ರ ತಂತಾರ.
ಹಾಗೆ ಹಾಗೆ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಎಲ್ಲಾರ್ಕ ಸತ್ತ ಕುತ್ತ ಅತ್ತಾರ ಮನೆಗೆ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ ಕುತ್ತ ಅತ್ತಾರ ಮನೆಗೆ ಹೋದಾರ. ನಿನ್ನ ದೇವರಿದ್ದರ ಎಲ್ಲಿ ಅದಾನ?
ತೋರೆ ಸೋ ತೋರೆ ದೇವ ತೋರೆ ಸೋ
ನಿನ್ನ ಕಲಿಸಿದ ಗುರುವಿನ ಕರಸು,
ಹಾಗೆ ಹಾಗೆ.
ನಿನ್ನ ದೇವ್ರ ತೋರ್ಸುತನ ಒಪ್ಪೋದೆಲ್ಲೋ.
ಒಪ್ಪೋದೆಲ್ಲ ನನ್ನ ಮನಸೋ ನನ್ನ ಮನಸು ಒಪ್ಪೋದೆಲ್ಲ ಮನಸೋ ಏನ ಕನಸೋ ಏ ಹಾಗೆ ಹಾಗೆ.
ಈ ಪ್ರಶ್ನೆ ತಿಳದದೇನ? ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ.
ದೇವನೇ ಸೋಲ ದೇವರ ಹುಡುಗ ನೀನು.
ಮತ್ತೇನು ಹೇಳ್ತಾರ ತಮ್ಮ?
ಏನ್ ಹೇಳ ಮತ್ತೀಗ?
ಗಂಡನ ಸುಖ ಗರತ್ಯಾರಿಗೆ ನೀವಳ ಸೂಳಿ ಹೆಣ್ಣು ಮಕ್ಕಳಿಗೆ ತಿಳಿಯೋದಿಲ್ಲ.
ಹೌದೌದು. ಹೌದು.
ಅಂದ್ರೆ ಗಂಡ ಭಾಳ ದೊಡ್ಡವ.
ಹೌದೌದು.
ಇರ್ಲಿ, ನಿನ್ನ ಮಾತಿನಂತೆ ಹೋಗ್ಲಿ, ಗಂಡ ದೊಡ್ಡವ ಅಂತ ವಾದ ಮಾಡಿದಿ.
ಹೌದು.
ಗಂಡ ಕೊಳ್ಳಾಗ ತಾಳಿ ಕಟ್ಟಿದವನ ಗಂಡತ್ರಿ.
ಹೌದು.
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗುರು ಬೇಕು, ಹಣಿ ಮ್ಯಾಲ ಕುಂಕುಮ ಬೇಕ, ಕೈಯಾಗ ಹಸಿರು ಬಳಿ ಇರಬೇಕು.
ಹೌದೌದು. ಹೌದ್.
ಇದನ್ನೆಲ್ಲ ಇಟ್ಟಂತ ಮಾಲಕ ಒಬ್ಬ ಗಂಡ ಅದಾನು, ಗಂಡ ದೊಡ್ಡವ.
ಹಾ ಹಾ. ಹೌದು.
ಇರ್ಲಿ ತಮ್ಮ, ನಿನ್ನಂತೇನ ಹೋಗ್ಲಿ.
ಹೌದು.
ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು ಬಾ.
ವಾದ ನಡತಿ, ಮಾತಿಗೆ ಮಾತು ಕೊಟ್ಟು ಮಾತು ಮುರಿದ್ರನ ಹಾಡಿಕೆ.
ಹೌದು.
ಗಂಡ ದೊಡ್ಡವ ಅಂದಿ.
ಹೌದು.
ಯಾವ ನಿನ್ನ ಗಂಡ ದೊಡ್ಡವ ಅಂತ ನೀ ಹೇಳ್ತಿ, ಹೇಳಿ ಕೇಳಿ ಗಂಡ ಇಂತಲ್ಲಿ ಕಮ್ಮಿ ಆಗಿದೆ ಅಂತ ನಿನ್ನ ಪುರಾಣ ಲೇಖಿ ಕೊಡ್ತಾನೆ ಕೇಳ.
ಹೌದು.
ತಮ್ಮ ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು ಬಾ.
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕು.
ಹೌದು.
ಮಾಡ್ಕೊಂಡ ಹೆಂಡತಿನ ಯಾವ್ರೇ ಮೈ ಮುಟ್ಟ ಮುಟ್ಲಾಕ ಬಂದ್ರ, ಕೈ ಮುಟ್ಲಾಕ ಬಂದ್ರ, ಯಾಕೋ ಮಗನ ಅಂತೇಳಿ ಅವನ ತೀಲ್ಯೋ ಇಡ್ಲ್ಯೋ ಅನ್ನುವಂಥ ಸಿಟ್ಟು ಇರ್ತಿರ್ಬೇಕು ಗಂಡನಲ್ಲಿ.
ಹೌದ್. ಹೌದಾ? ಹೌದೌದು.
ಅವ ಗಂಡದ ದೊಡ್ಡವಪ್ಪ, ಇವ ಗಂಡ ಬೇರೆ ರೀ.
ಹೌದ್. ಎಂತವ?
ತಮ್ಮ ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹೌದು. ಹೌದು, ಏನಾತಲ್ಲಿ? ಹೌದು.
ಐದು ಮಂದಿ ಗಂಡ್ರಿದ್ರಿ, ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದು. ಹೌದ್.
ಯಾವ ಒಬ್ಬ ಮಾಡ್ಕೊಂಡ ಹೆಂಡತಿ ಸೀರಿ ಜಗಳತನ ಕೂಡಿದಂಥ ದೈವದೊಳಗ ಐದು ಮಂದಿ ಶಾಂಡ್ರಾಗಿ ಕೂತಾರಿ, ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ.
ಹೌದೌದು. ತಲೆಗೆ ಮೋತಿ ಮಾಡಿ.
ತೆಳಗ ಮೋತಿ ಮಾಡಿ.
ಹೌದಾ?
ಅವಾಗೇನ ಗಂಡ ಇದ್ಯೋ ಏನ ಸತ್ತಿದ್ಯೋ?
ಏ, ಎಲ್ಲಿ ಹೋಗಿದ್ದು?
ಇಲ್ಲಿ ಗಂಡ ಕಮ್ಮಿ ಆದಿ, ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ.
ಹೌದು. ಎಲ್ಲೆಲ್ಲ?
ಗಂಡ ಇಲ್ಲಿ ಕಮ್ಮಿ ಆದಿ.
ಹೌದ್.
ನೀ ಬರೇ ಬಾಯಿ ತುಂಡಿ ಹೇಳಿ, ನಾ ಪುರಾಣ ಲೇಖಿ ಹೇಳತ್ತೀನಿ ನಿನಗ.
ಹೌದು. ಹೌದೌದು.
ಮತ್ತಮ್ಮ ಇನ್ನೊಂದು ಜಾಗನ್ಯಾಗ ನನ್ನ ಮೆಟ್ಟಿಗೆ ಹಸ್ತನು ಅಂತ ಹೇಳ್ದಿ, ಗಂಡ ಮೆಟ್ಟಿಗೆ ಹಸ್ತಾನತ್ರಿ.
ಏನಾಯ್ತು ಮತ್ತ? ಹೌದು. ಹೌದೌದು.
ದುರ್ಯೋಧನ ಕೌರವರ ಪಾಂಡವರ ಪಗಡಿ ಆಟದೊಳಗ ಸೋತಿದ್ರು.
ಹೌದು.
ಕೌರವರ ಕೈಯಾಗ ಪಾಂಡವರು ಸೋತಿದ್ರು.
ಹೌದಾ?
ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ಆಸ್ತಿ ಅಂತಸ್ತ ಎಲ್ಲ ಸೋತಿದ್ರು.
ಹೌದು.
ದುರ್ಯೋಧನನ ಮಾತಂದ, ಎಲ್ಲ ಸೋತನೆ ಅಂತ ಹೇಳ್ತೀರಿ ಮಕ್ಕಳ್ರಿ, ನಿಮ್ಮ ಮನ್ಯಾಗ ಇನ್ನೂ ಒಂದು ಬೆಲೆ ಬಾಳು ವಸ್ತು ಐತಿ ಅಂದ.
ಏನಂದ್ವ? ಹೌದ್. ಹೌದು, ಅದೊಂದು ತೊಗೊಂಬ.
ಧರ್ಮರಾಜ ಅಂದ, ಏನು ಕೇಳ್ತಿ ಕೇಳ, ಸೋತದ ಕರೆ ಐತಿ ಇಡ್ತನಂದ.
ಹೌದಾ?
ನಿನ್ನ ಮನ್ಯಾಗ ದ್ರೌಪದ ನಿಮ್ಮ ಹೆಂಡ್ತಿದಾಳಲ್ಲ, ಆಕಿನ ತಂದ ಹಚ್ಚ ಪಗಡಿ ಆಟದಾಗ ಅಂದ.
ಹೌದು. ಹೌದೌದು.
ಎಂಥ ಗಂಡ ದೊಡ್ಡವ ನೀನು, ಪ್ರಾಣ ಹೋಗಬೇಕ ಖರೆ ಮಾನ ಹೋಗಬಾರ್ದ.
ಹೌದು, ಎಂತವ? ಹೌದು.
ಮಾತಿಗೆ ಬಂದ ಪ್ರಾಣ ಹೋಗಬೇಕ.
ಹೌದು.
ಸ್ಟೇಜಿನ ಮೇಲಿನ ಪ್ರಾಣ ಹೋಗ್ಬೇಕಾರೆ ನಾಲ್ಕು ಮಂದಿ ಒಳಗೆ ಪ್ರಾಣ ಹೋದ್ರೆ ಕಿಮ್ಮತ್ತು ಬರ್ತದ, ಮಾನ ಹೋಗಬಾರ್ದು.
ಹೌದೌದು.
ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನೋದ ಪಗಡಿ ಆಟದೊಳಗೆ ಹಚ್ಚಿ ಸೋತ್ಯಲ್ಲೋ ಧರ್ಮ, ಗಂಡ ಹೆಂಗ ದೊಡ್ಡವ ನೀನು?
ಹೆಂಗ? ಹೌದಾ? ಹೌದು.
ಕೈಕಾಲು ಬಿದ್ದು ಹೇಳ್ತದ ಹೆಣ್ತಿ, ಪತಿದೇವ ನನ್ನ ಹಚ್ಚಲಕ್ಕ ಹೋಗಬೇಡಪ್ಪ, ನಾನು ಹಚ್ಚಲಕ್ಕ ಹೋಗಬೇಡ ಅಂದ್ರೆ ಕೇಳಿಲ್ಲ.
ಏ- ಏನತ್ತ? ಹೌದು. ಇಲ್ಲ ಇಲ್ಲ.
ಏ ಮಾತು ಕೊಟ್ಟನೆ ದುರ್ಯೋಧನಗ, ಹಚ್ಚವನ ಪಗಡಿ ಆಟದಾಗ ಅಂದ.
ಹೌದು. ಹತ್.
ಮ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋಲ್ತಿ ಅಂದ್ರೆ ನೀ ಹೆಂಗೆ ನನ್ನ ಮೇಟಿಗೆ ಹಸ್ತಿ?
ಹೌದು.
ನೀ ಮೇಟಿಗೆ ಹಸ್ತಿ ನನ್ನ?
ಇಲ್ಲ ಇಲ್ಲ.
ಯಾವಂದ್ರೆ ಮಾತು ಕೇಳಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡೆ ಅಂತೀನಿ, ಯಾವನ ಕೈಯಾಗ್ರೆ ಓದ್ ಕೊಡ್ಲಾಕತ್ತೀದಿ, ನಿನ್ನ ತ್ಯಾಕ ಉಳ್ದತ್ತೇನ ಧರ್ಮ?
ಹೌದು. ಏನೂ ಅಲ್ಲ.
ಇಲ್ಲಿ ಕಮ್ಮಿ ಆದಿ.
ಹತ್.
ಇನ್ನು ಗಾಂಡ ಭಾಳ ದೊಡ್ಡ ಮತ್ರಿ, ಗಾಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರೆ ಇರ್ಲ.
ಹೌದು ಹೇಳಾನು. ಹೌದು.
ಯಾಕಂದ್ರ ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕು, ಇಬ್ಬರು ಚಂದಂಗಿರ್ಬೇಕು.
ಹೌದಾ?
ಆಕಿ ಕಾಲು ಅವರೇ ಬೀಳಿ, ಅವನ ಕಾಲು ಆಕಿರೇ ಬೀಳಿ.
ಹೌದಾ?
ಗಂಡನ ಕಾಲ ಹೊತ್ತು ಹೊಂಟ್ರೆ ಇಪ್ಪತ್ತು ಸಲ ಬೀಳಾಕಿ.
ಹತ್.
ನಂದು ಕಬಲಿ ಅದ. ಈಗಿನ ಗಂಡ್ರು ಇವು ಬೇರೆ ತಮ್ಮ, ಇವು ಕಣದಾಳ ಗಂಡ್ರು ಕುಡದ ಕಿಸಿಂದ ಎಂಟೆಂಟು ದಿವಸ ಗಟಾರ ದಂಡಿಗೆ ಬೀಳ್ತಾವು.
ಹೆಂಗವ? ಹೌದಾ?
ಹ್ಯಾಂಡ್ರ ಮೈ ಮ್ಯಾಗಿನ ಗುಳ್ಳ ಮಾರಿ ಎಂಟೆಂಟು ದಿವಸ ಗಟಾರ ದಂಡಿಗೆ ಬಿದ್ದಿರ್ತಾವ.
ಹೌದು.
ಏನು ಗಟಾರ್ಕ ಹೋಗುದ್ರಿ ನಾವು ಕಾಲು ಬೀಳಕ ಗಂಡ್ರಿಗೆ?
ಅಲ್ಲಿಗೆ ಹೋದಾಗೆ ಚರಿಗೆ ತಗೊಂಡ.
ಆ ಮಾ ಇನ್ನೊಂದು ತಮ್ಮ, ಗಂಡನ ಕಾಲು ಬೀಳ್ಬೇಕಂದಿ.
ಹಾ. ಏನು ಮಾಡ? ಹೌದು.
ನೀ ಹೇಳುದು ಬರೇ ಕೌಂದಿ ಪುರಾಣ ಆತು, ನಾ ಹೇಳುದು ಪಯನ ಪುರಾಣ ಲೆಕ್ಕಲೆ ಹೇಳತ್ತೀನಿ.
ಹೌದೌದು. ಹೌದ್.
ಸ್ವತಃ ನಿನ್ನ ಧರ್ಮರಾಜ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ಮಾಡ್ಕೊಂಡ ಹೆಂಡತಿ ದ್ರೌಪದನ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ.
ಏನಾಗಿತ್ತು ಅಲ್ಲಿ? ಹೌದಾ? ಹೌದೌದು.
ಯಾಕ ಅವಂಗೇನ ಅಂತದ ಬಂದಿತ್ತು ಅಡ್ಚನಿ, ಅವ್ಯಾಕ ಹೆಂಡತಿ ಕಾಲು ಬೀಳ್ತಿದ್ದ?
ಹತ್. ಹೌದು.
ಬೇಕಂದ್ರ ಪುರಾಣದೊಳಗೆ ಸ್ಪಷ್ಟ ಬರೆದಿಟ್ಟತಿ ಮಹಾಭಾರತದೊಳಗೆ, ಹೆಂಡತಿ ಕಾಲು ಬಿದ್ದ ಹೊರಗೆ ಬರ್ತಿದ್ದ.
ಹೌದು. ಹೌದು.
ಇಲ್ಲಿ ಗಂಡ ಕಮ್ಮಿ ಆದಿ.
ಹೌದು.
ಇನ್ನು ಗಂಡನ ಮಾಡ್ಕೊಂಡ್ರ ಅಟ್ಟ ಮುಕ್ತಿ ಆಗ್ತತಿ ಅಂತ ಹೇಳಿದಿ.
ಹಾ ಹೇಳನು.
ಗಂಡನ ಮಾಡ್ಕೊಳ್ಳೋದ ಒಬ್ಬಾಕಿ ಮುಕ್ತಿ ಗಂಡಾಳ ಜಗದಾಗ.
ಯಾರು?
ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹೌದು.
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಿಕ್ಕ ಬೇರೆ, ಪ್ರಸಾದ ಬೇರೆ.
ಹೌದೌದು.
ಬಾಳಿಕಾಯಿ ಹೊರಗಿರ್ತದ, ಅದಕ್ಕೆ ಬರೀ ಬಾಳೆಹಣ್ಣು ಅಂದಾರ.
ಹೌದು.
ಗುಡಿಯಾಗ ಹೋಗಿ ಬತ್ತಂದ್ರ ಪ್ರಸಾದ ಅಂದಾರ.
ಹೌದು.
ಹಂಗ ತಮ್ಮ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹತ್.
ರಾಮಾಯಣಿ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ, ಶಬರಿಗೆ ಯಾವ ಗಂಡಿಲ್ಲ, ಆಕಿ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗುರಿಲ್ಲ, ಕೈಯಾಗ ಹಸಿರು ಬಳಿ ಇಲ್ಲ, ಗಂಡ ಇಲ್ಲದ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಇಲ್ಲ ಇಲ್ಲ. ಇಲ್ಲ. ಏನೂ ಇಲ್ಲ. ಹೌದು.
ಅಲ್ಲಿ ಯಾವ ಗಂಡ ಹೋಗಿದ್ಯೋ ನನ್ನ ಕಾಲಾಗಿನ ಕರಾನಿ, ಎಲ್ಲಿ ಹೋಗಿದ್ದಿ ಗಂಡ?
ಅಯ್ಯ. ಹೌದು.
ಮ ಗಂಡ ಹೆಂಗ ದೊಡ್ಡವಾದಿ?
ಹತ್.
ಇದು ಇಟ್ಟೆಲ್ಲ ಗಂಡ ನೀ ಕಮ್ಮಿಯಾಗಿ ನನ್ನ ಮೇಟಿಗಸ್ತನಂತ ಹೇಳ್ದಿ.
ಹೌದು. ಹೌದು ಹೇಳನು.
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದೆ ಯಮರಾಜ.
ಹೋಗಿದ.
ಯಾವ ಗಂಡ ದೇವ್ರು ಹೋಗಿ ಬಿಡಿಸ್ಕೊಂಡು ಬಂದಾರಿ ನಾವ್ನ?
ಯಾರು ಇಲ್ಲ ಅಲ್ಲಿ.
ಇಲ್ಲ.
ಇಲ್ಲ.
ಯಾವ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೊರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿಬಿಟ್ಟ ನನ್ನ ಸತ್ಯವಾನ ಸಾವಿತ್ರಿ.
ಹೌದು. ಹೌದು. ಹೌದು.
ಹೇಳಿ ಕೇಳಿ ನಿನ್ನ ಮೆಟ್ಟಿಗೆ ಹಚ್ಚನ್ನೆ, ಮ ಇವು ನನ್ನ ಮೆಟ್ಟಿಗೆ ಹಚ್ತಾನತ್ತಪ್ಪ.
ಹೌದೌದು. ಇವೇನು ಹಚ್ತಾನ ತಾನೇ ಹೋಗ್ತಾನ.
ಸುಮ್ಮ ನೋಡ್ರಿ ಡಂಬಾಚಾರಿ ದಗದ, ಬರೇ ಡಂಬಾಚಾರಿ.
ಹೌದು.
ಇವು ಮಾಡೋದಾಗದ ಹೆಂಗಾಗಲೈತಿ ಗೊತ್ತೇನ?
ಹೆಂಗ್ರಿ?
ಇವನಂತ ಒಬ್ಬ ಮೋದಿಗೆ ಸವಾಲು ಮಾಡಿದತ್ರಿ.
ಹಾ, ಏನತ್ತ ಹಂಗೆ?
ಇವು ಮಾಡೋದಾಗದ ಹಾಲ ಐತಿ ಹಂಗ.
ಹೌದು.
ಏನಂದತ್ತ?
ಏನತ್ತ?
ಅಲ್ರಿ ಮೋದಿ ಸಾಹೇಬ್ರ, ಹೋಟ್ಲಿದ್ದವ್ರಿಗೆ ಬ್ಯಾಳೆ ಕೊಡ್ತೀರಿ, ಬೆಲ್ಲ ಕೊಡ್ತೀರಿ, ಅಕ್ಕಿ ಕೊಡ್ತೀರಿ, ಚಲೋ ಗಾಣದೆಣ್ಣೆ ಕೊಡ್ತೀರಿ, ಮ್ಯಾಲ ತತ್ತಿ ಕೊಡ್ತೀರಿ, ಇವೆಲ್ಲ ಹೋಟ್ಲಿ ಇದ್ದವ್ರಿಗೆ ಕೊಡ್ತೀರಿ.
ಹತ್ ತತ್ತಿ ಹೌದಾ? ಹೌದು
ಹೋಟ್ಲಿ ಮಾಡಿದವಂಗೆ ಏನು ಕೊಡ್ತೀವೋ ಸಾಹೇಬ ಅಂದಿದ್ದತ್ತವ.
ಹೌದು ನೋಡಲಿ.
ಕಿವು ಮಾಡೋದಾಗ ಆಗ್ಲಕತ್ತೈತಿ ಹಿಂಗ.
ಹಾ ಹಾ
ಯಾರು ಗಂಡ ಹೆಂಡತಿ ಮದುವೆ ಆದ್ಮೇಲೆ ಹಡಿಬೇಕಂತ ಹಡಿಯಂಗಿಲ್ಲ.
ಎಲ್ಲ
ಅವ್ರವ್ರ ಚಟಕ್ಕೆ ಬಡ್ದಾಡ ಕುಡ್ದಕ್ಕಿಂತ ಘಟ ಹೊರಗೆ ಬೀಳತ್ತೇವು.
ಹೌದೌದು.
ಮಕ್ಕಳ ಮಾಡ್ಬೇಕಂತ ಯಾರು ಮಾಡ್ತಾರನ?
ಎಲ್ಲ
ಹಾ ಹಾ ಸುಮಾರವ್ರ ಚಟಕ್ಕೆ ಅವ್ರು ಬಡ್ದಾಡ ಕುಡ್ದಕ್ಕಿಂತ ಘಟ ಹೊರಗೆ ಬೀಳತ್ತೇವಪ್ಪ.
ಹೌದ್
ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು, ಇದು ಸುಳ್ಳನ ಅದನ್ನ ಮಾಡೀನಿ, ಇದು ನನಗತ್ಲೆ ಪುರಾಣಿಕ ಮಾತಾಡ ಅಂದ್ರ ಅಪ್ಪ ದೊಡ್ಡವ.
ಹೌದು ಹೌದೌದು
ನೀನು ನಾ ಎಲ್ಲಿ ಆಕಾರ ನೀರ ನೋಡು, ಒಂದು ಆಧಾರ ಹಚ್ಚಿ ಹೆಣ್ಣು ಬೆಳೆಸೇನೆ, ನಿನ್ನ ತ್ಯಾಕಟ್ಟ ಪಾವರ್ ಇಲ್ಲೇನು?
ಹೌದು. ಆಯ್ತಿಲ್ಲ.
ನೀನು ಆಧಾರ ಹಚ್ಚಿ ಬೆಳೆಸ್ಬೇಕು.
ಹೌದು.
ಆಧಾರ ಇಲ್ಲ ಹೇಳ್ತಾನೆ ಯಾರಿಗಿವ.
ಹೆಂಗ್ರಿ?
ಕತ್ತಲೆ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ ಆತನ ಹೇಳೇನಿ.
ಹೌದು.
ಕತ್ತಲೆ ಮೊದಲ, ಬೆಳಕು ಹಿಂದಾಗಡೆ, ಹಿಂಗ ಆಧಾರ ಕೊಟ್ಟನ್ನೆ.
ಹತ್ ಹೌದೌದು.
ಮ ಒಂದು ಬೇರೆ ಹೇಳತ್ತೇನ್ರಿ.
ಹೆಂಗೆ ಹೇಳ್ತಾರ್ರಿ?
ನಮ್ಮ ಪರಮಾತ್ಮನ ಯಾರು ಹಡದಾರು ಓತ್ ಕೇಳ್ತಾನಿವ.
ಹಾ ಹಾ
ರೊಕ್ಕ ತಗೊಂಡು ಬಂದದ ಏನು ಪುಕ್ಕಟ ಬಂದಿಲ್ಲ ನೀನು ನಾಗಣ ಸುರದಾಗ.
ಹೌದಾ?
ನಿಮ್ಮ ಅಪ್ಪನ ಸುದ್ದಿ ನಾ ಹೇಳಕ್ ಬಂದಿಲ್ಲ, ನಮ್ಮ ಅವನ ಸುದ್ದಿ ಹೇಳಕ್ ಬಂದನ್ನೆ.
ಎಲ್ಲ ಹೌದು.
ಅವನ ಬದಲು ಕೇಳು, ಹೇಳ್ಕೊತ ಬರ್ತಾನೆ ನಿನಗೆ.
ಹೌದೌದು.
ನಿಮ್ಮ ಅಪ್ಪಂದ ನಾ ಯಾಕೆ ಹೇಳ್ಬೇಕು ಹೊಪ್ಪಿಸ್ಕೊಂಡು ಪೀರಿಯೇ?
ಹೌದ್
ನಿಮ್ಮ ಅಪ್ಪಂದ ಯಾಕೆ ಹೇಳ್ಬೇಕು ನಾನು?
ಹೌದ
ಆ ನಿನ್ನೆಕಿದ ಸುದ್ದಿ ಇದ ತಗದಿ ತಗದಿ ಇನ್ನೊಂದು ಟೇಜಕ್ಕೆ ತಗದಿ ಲತ್ತಿ ತಿಂದ ಹೋತಿ ನನ್ನ ಕೈಯಾಗ ನೀನು.
ಹೌದ.
ಆಕೆ ಹಾಡಿಕೆ ಮಾಡ್ಯಾಳು, ಆಕಿದಾಕಿ ರೊಕ್ಕ ತಗೊಂಡು ಹೋಗ್ಯಾಳ. ವಾದ ಮಾಡ್ಲತ್ತಿದಿ ನನ್ನ ಸಂಗಾಟ, ನಂದು ತಗೋ ಹೆಸರ ಆಕಿದ್ಯಾಕ ಆಕಿದ ತೋಳ್ತಕ್ಕದಲ್ಲಿ.
ಹೌದೌದ. ಹತ್
ಆಕೆ ಏನು ಹಾಡ್ಯಾಳೋ, ಆಕೆ ಏನು ಕೇಳ್ಯಾಳೋ, ನಾವಂತೂ ನಿನ್ನ ಶಿರುವಳವಾಡಿಗಿದ್ದೀವು, ನಮಗಂತೂ ಗೊತ್ತಿಲ್ಲ.
ಹತ್ ಹೌದು. ಇಲ್ಲ.
ಮಾ ಆಕಿ ಕೇಳಿದ್ದ ನಾವು ಕೇಳ್ತೀವಿ ಅಂತ ಹೇಳ್ತಿ.
ಹೌದು.
ಶುರುವಾತಿಗೆ ಅದು ನಿನ್ನ ಟೇಜಕ್ಕೆ ನಿಂದ್ರಸೇನಿ.
ಹೌದ.
ಮ ನಿನ್ನೆ ಗಣಪತಿ ಸ್ತೋತ್ರ ಮಾಡಿದಿ, ಮತ್ತೆ ಹಿಂದೆ ಯಾಕೆ ಗಣಪತಿ ಸ್ತೋತ್ರ ಮಾಡಿದ್ ನೀನು?
ಹೌದೌದ.
ಅದನ್ನ ಬಿಟ್ಟು ಬೇರೆ ಮಾಡಬೇಕು.
ಹತ್ ಹೆಂಗ್ರಿ?
ಇದು ಹೆಂಗಾಲೈತಿ ಗೊತ್ತೇನು ತಮ್ಮ? ಹಾದಿ ದಂಡಿಗೆ ಒಂದು ಹುಡುಗ ಬೈಲು ಕಡಿ ಕೂತಿತ್ತತ್ರಿ ತಮ್ಮ.
ಹಾ ಹಾ
ಹಾದಿ ದಂಡಿಗೆ ಒಂದು ಹುಡುಗ ಬೈಲು ಕಡಿ ಕೂತಿತ್ತು.
ಹೌದ. ಹೌದು.
ಹೆಂಗ ಮಾಡ್ತಿತ್ತದ?
ಹೆಂಗ್ರಿ?
ಕೆಳಗ ಬೈಲು ಕಡಿನೂ ಮಾಡ್ತಿತ್ತು, ಮ್ಯಾಲ ಕೈಯಾಗ ಸೌಂತಿಕಾಯಿನೂ ತಿತ್ತಿತ್ತು.
ಹೌದು.
ನನ್ನಂತಕ್ಕೆ ಹೆಣ್ಮಕ್ಳು ನಡೆದಿಲ್ಲ ಹಾದಿ ಹಿಡ್ದ ಸಣ್ಣ ಹುಡುಗ ಹೇಳಕಿ, ತಮ್ಮ ಒಂದು ಹಾಕುದ್ರೆ ಮಾಡು, ಒಂದು ತಿನ್ನುದ್ರೆ ಮಾಡು ಅಂತ ನಾ ಹೇಳೆ.
ಹೌದು. ಹತ್ ಏನಂತ? ನಾ ತಿನ್ನೋರ ಮಾಡ. ಹೌದಾ?
ಅವ ಕಣದಾಳ ಲಕ್ಷ್ಮಣಗತ್ಲೆ ಏನಂದ?
ಏನದ್ವ?
ಏನಿ ಅದನ್ನೇನು ಕೇಳ್ತೀನ, ಅದನ್ನ ಹೊಚ್ಕೊಂಡತ್ತೀನ ಅದನ್ನ ನೋಡು ಅಂದವ.
ಹೌದು, ಅಂತ ಕಂಪ್ನಿ ಇದೆ.
ಮತ್ತು ನೀ ಹೊಚ್ಕೊಂಡತ್ತಿತ್ತು ನಂದೆ ಅಂದ್ರೆ ಅದಕ್ಕೇನ ಸಂಬಂಧ?
ಹೌದ.
ಇನ್ನಟ್ಟು ಅದ್ರೊಳಗೆ ಬಾಯಿ ಹಾಕಿ ನೆಕ್ಕೊಂಡತ್ತಿ, ನನಗೇನು ಮಾಡೋದದು?
ಹೌದೌದ.
ಹೇಳತ್ತೀನಿ ನನ್ನ ಮಾತು ಕೇಳು, ನಿನ್ನೆಕಿದ ತೆಗಿಬ್ಯಾಡ.
ಹೌದ್
ಏನೋ ಇದೊಂದು ಪಾಳೆ ತೆಗದಿ ತೆಗದಿ ಇನ್ನು ಹೊಳ್ಳಿ ನಿನ್ನೆಕಿ ಬಂದಿಳು, ಆಕಿನೂ ಹಂಗ ಮಾಡ್ಯಾಳು ಅಂದಿ ಲಕ್ಷ್ಮಣ.
ಹೌದ.
ಹಿಂದಾಗಡೆ ರೋಕ್ ಬಾಯ್ ಟೋಕ್ ಬ್ಯಾರೆ ಆದಿತ್ತ ದಗದ್ ಹೇಳ್ತನ.
ಹೌದೌದ.
ಎಲ್ಲರ ಸಂಗಟ ವಾದ ಮಾಡೋದು ಬೇರೆ, ನಮ್ಮ ಸಂಗಟ ವಾದ ಮಾಡೋದು ಬೇರೆ.
ಹೌದ್
ಎದಕ್ಕೆ ಕರ್ಸ್ಯಾರ ಇಲ್ಲಿ ನನ್ನ ವಾದ ಮಾಡ್ಲಕ್ಕ?
ಎದಕ್ರಿ? ಹೌದು.
ಇದು ಮೊದಲು ನಿನ್ನ ಅಗಲಾಗ ಬಿದ್ದೈತಿ, ಇದನ್ನ ಉಣ್ಣ, ಹಿಂದಾಗಡೆ ಮತ್ತೊಂದು ಅಗಲ ನೋಡಕ್ಕೆ.
ಹೌದ್ ಹೌದಾ?